ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ ಸ್ವರ್ಣಾರಿ ಸಿದ್ಧ ಬೈರಿ. ವಿದ್ಯೆ ಕಲತು ಜಾಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲತು ಜಾಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ, ಸಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ ಸೊನ್ನಾರಿ ಸಿದ್ಧ ಬೈರಿ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ.
ಏ ಮಾಳಿಂಗರಾಯ ದೀಪಕ ನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಏ ಮಾಳಿಂಗರಾಯ ದೀಪಕ ನೆಂಬುವ ತೇಜಿ ಮ್ಯಾಲ ಏರಿ, ಗಂಗಾಧರ ತೇಜಿಯ ಮ್ಯಾಲ ಜಕರಾಯನ ಸ್ವಾರಿ. ಏ ಡಿಲ್ಲಿ ಬಸನ ಮಲ್ಲಿಗೆ ವನಕ ಹೊಡಿತಿದ್ರ ಅವರು ಪೇರಿ.
ಡೆಲ್ಲಿ ಬಸನ ಮಲ್ಲಿಗೆ ವನಕ ಹೊಡಿತಿದ್ರವರು ಪೇರೆ.
ಮಲ್ಲಿಗೆ ಮುಡುದು ಬರ್ತಿದ್ರು ಹೋಗಿ ದಿನನಿತ್ಯ ರಾತ್ರಿಯ. ಮಲ್ಲಿಗೆ ಮುಡುದು ಬರ್ತಿದ್ರು ಹೋಗಿ ದಿನನಿತ್ಯ ರಾತ್ರಿಯ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ, ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದ ಸೊಳ್ಳಾರಿ ಸಿದ್ದ ಬೈರಿ ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ.
ಏ ಡಿಳ್ಳಿ ಭಾಷೆ ಊರು ತುಂಬ ಡಂಗೂರ ಸಾರಿ ಮಾಳಿಂಗರಾಯನ ಹಿಡಿದು ಕೊಟ್ಟವರಿಗೆ ಕೊಡತಿನಂದ
ಏನ್ ಮಾಡಿದ? ಐಶ್ವರ್ಯ ತಕ್ಕದಿಂದ.
ಜಗ್ಗಿ ಡಿಳ್ಳಿ ಭಾಷೆ ಊರು ತುಂಬ ಡಂಗೂರ ಸಾರಿ ಮಾಳಿಂಗರಾಯನ ಹಿಡಿದು ಕೊಟ್ಟವರಿಗೆ ಕೊಡತಿನಂದ
ಐಶ್ವರ್ಯ.
ಏ ಹೋಗಾರ ಮುತ್ತವ ಹುಡುಕಿ ಬಂದಳು ಹೋಗಿ 12 ಹರದಾರಿ.
ಆ ಹುಗರ ಮುದ್ದವ ಹುಡುಕಿ ಬಂದವ ಹೋಗಿ 12 ಹರದಾರೆ.
ಏ ಜಕ್ಕಪ್ಪ ಮಾಳಪ್ಪನ ಗುರುತ ಹೇಳ್ತೀನಿ ನನ್ನ ಬೆನ್ನ ಹತ್ತಿ
ಹತ್ತಿ ಬರ್ರಿ
ಜಕ್ಕಪ್ಪ ಮಾಳಪ್ಪನ ಗುರುತ ಹೇಳ್ತೀನಿ ನನ್ನ ಬೆನ್ನ ಹತ್ತಿ ಬರ್.
ನನ್ನ ಬೆನ್ನ ಹತ್ತಿ ಬರ್ರಿ. ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ, ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ ಸೊಳ್ಳಾರಿ ಸಿದ್ದ ಬೈರಿ ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲತು ಜಕ್ಕಪ್ಪ ಮಾಳಪ್ಪ ಜಗದಾಗ ಹೊಡೆದ್ರು ಜೈ ಬೇರೆ.
ಏ ಮುದ್ದವನ ಮಾತ ಕೇಳಿ ರಾಜನ ದಂಡಾಯ್ತು ತಯಾರಿ. ಶಾಡ ಭವನ ಗುಡ್ಡಕ್ಕ ಬಂದರು ಹಿಡಿದು ನೆಟ್ಟಗದಾರಿ.
ತಗತಾರೆ
ಏ ಮುದ್ದವನ ಮಾತು ಕೇಳಿ ರಾಜನ ದಂಡಾಯ್ತು ತಯಾರಿ. ಶಾಡ ಭವನ ಗುಡ್ಡಕ್ಕ ಬಂದರು ಹಿಡಿದು ನೆಟ್ಟಗದಾರಿ.
ನಟಗದಾರೆ.
ಏ ಪಲ್ದ ಜನ ಶರಣ ಮಾಡರು ಮಾಳಪ್ಪನ ಮುಂದ ಕಾಲೂರಿ.
ಬಂದ ಜನ ಶರಣ ಮಾಡರೋ ಮಾಳಪ್ಪನ ಮುಂದ ಕಾಲೂರಿ.
ಏ ಡಿಲ್ಲಿ ಪಟ್ಟಣಕ ದಾಯ ನೀವು ಬರಬೇಕಪ್ಪ ದಯ ತೋರಿ.
ದಯತೋರಿ.
ಹಸನವತಿ ಪಟ್ಟಣಕ ನೀವು ಬರ್ಬೇಕ್ರಪ್ಪ ದಯ ತೋರಿ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ, ಅಣ್ಣ ತಮಗೆ ವಿದ್ಯೆ ಕಲಿಸಿದೋ ಸೊಲ್ಲಾರಿ ಸಿದ್ದ ಬೈರಿ.
ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊಡೆದ್ರು ಜೈ ಬೇರೆ.
ಏ ಒಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ ನೀವು ಬರಲಿಕ್ಕ ರಾಜ ನಮಗ ಮಾಡತಾನ ಕಿರಿಕಿರಿ.
ಹೋ.
ಏ ಒಡ್ಡಿ ಒಳಗ ಶಿವಸ್ಥಾನ ಎಲ್ಲ ನಿಮ್ಮ ಹೆಸರಿಗೆ ಸೇರಿ ರಾಜನ ಹುಕುಮ ಆಗ್ಯದ ಬರಲಿಕ್ಕ ಮಾಡತಾನ ಕಿರಿಕಿರಿ. ಏ ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರಿ.
ನಿಮ್ಮ ಸಲುವಾಗಿ ತಗೊಂಡ ಬಂದೆವು ನಾವು ಆನೆ ಅಂಬಾರೆ.
ಏ ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ. ಆನೆ ಮ್ಯಾಲ ಕುಂತ ನಡಿರೋ ಹೋಗುನು ಜಂಬು ಸವಾರಿ.
ಅಣ್ಣ ತಮಗೆ ವಿದ್ಯೆ ಕಲಿಸಿದೋ, ಅಣ್ಣ ತಮಗೆ ವಿದ್ಯೆ ಕಲಿಸಿದೋ ಸೊನ್ನಾರಿ ಸಿದ್ಧ ಬೈರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊಡೆದ್ರು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊಡೆದ್ರು ಜೈ ಬೇರೆ.
ಏ ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿದ್ದ ಬಾಳ ಬಾರಿ.
ಏನು?
ಭಾವನ ವೇಷದ ಸೋಮರಾಯ ನಿಂತು ನೋಡನ ಮಕ್ಕಳ ಮಾರಿ. ಏ ಹಸನವತಿ ಪಟ್ಟಣದಾಗ ಯಾಕಂದ್ರ
ಆಹಾ.
ಶಾಡ ಬಾಬನ ಗುಡ್ಡದೊಳಗ
ಹೌದು.
ಬಿಲ್ಲಾಳ ಸಮರಾಯ ಕಿಲ್ಲಾರಿಗಳ ಕಾಯ್ತಿದ್ದ.
ಹೌದಾ?
ಒಂದಾನೊಂದು ದಿವಸ ನರಗಲ್ಲ ಪಡಿ ಮೇಲೆ ಕುಂತ ದುಃಖ ಮಾಡ್ತಿದ್ದ ಸೋಮರಾಯ.
ಹೌದು.
ಯಾಕ?
ಯಾಕ್ರಿಪ್ಪ?
ಅಣ್ಣ ಉಂಬಳೆ ಠಾಣದ ಮೇಲೆ ಅಗಲೆ ಹೋದ ಬಾರಾಮತಿ ಒಳಗ ಅತ್ತಿಗೆ ಉಳಿದ್ಲು.
ಹೌದು.
ಸಣ್ಣ ಮಕ್ಕಳು ಹೆಣ್ಣು ಬಾಲಿ ತಗೊಂಡು ಕಾಡ ಕಾಂತಾರದೊಳಗೆ ಇಂಥದ್ರೊಳಗೆ ಕಾಲ ಕಳೆದು ಬತ್ತು.
ಹೌದು.
ಖರೆ ಇಲ್ಲೆಲ್ಲ ಗುರು ಕೊಟ್ಟ ಕಿಲ್ಲಾರಿಗಳೆಲ್ಲ ಬಹಳ ಸೌಮ್ಯವಾಗಿ ಬಹಳ ಸುಗಮವಾಗಿ ಮೇಯ್ತಾವ, ಖರೆ ಆನಂದವಾಗಿ ಮೇಯ್ತಾವ.
ಹೌದು.
ಗುಡ್ಡದಾಗ ಹತ್ತ ಹಸರು ಹುಲ್ಲ, ತಿಳಿ ತಿಳಿ ನೀರು ಹರಿತಿತ್ತು ಜಿಳಿ ಜಿಳಿ.
ಹೌದು.
ಆ ಕಿಲ್ಲಾರಿಗಳ ಮೈದು ಕಿಲ್ಲಾರಿಗಳ ನೀರು ಕುಡಿದು ಆನಂದದೊಳಗೆ ಹಾರಾಡ್ತಿದ್ವು. ನರಗಲ್ಲ ಪಡಿ ಮೇಲೆ ಸೋಮರಾಯ್ ಕುಂತ ಒತ್ತಟ್ಟಿ ಹರುಷ ಹಾಕಿತ್ತು, ಹಿಂದಿನ ನೆನಪಾಗಿ ದುಃಖ ಆಗ್ತಿತ್ತು ಸೋಮರಾಯ್.
ಹೌದು.
ಒತ್ತಟ್ಟಿ ಸಂತೋಷ.
ಸಂತೋಷ ಆಗ್ತಿತ್ತು.
ಹೌದು.
ಯಾವಾಗ ನರಗಾಲ ಪಡಿ ಮ್ಯಾಲ ಸೋಮರಾಯ ಕೂತು ಕಣ್ಣಾನ ನೀರು ತೆಗದ.
ಹಾ.
ಅವಾಗ ಏಳು ತಲೆ ಸೊನ್ನಾರು ಸಿದ್ಧಗರು ಉಂಟಾಗಿ ಬಂದ.
ಹೌದು.
ಬಂದ ಸೋಮರಾಯ ಹೇಳ್ತಾನೆ, ಪಾಪ್
ಓ.
ಹಿಂದಿನ ನೆನಪು ತೆಗೆದು ದುಃಖ ಮಾಡಬೇಡ, ಇನ್ನು ಮ್ಯಾಲ ನಾನು ನಿನ್ನ ಸಂರಕ್ಷಣೆಗಾಗಿ ಬಂದಿದ್ದ.
ಹಾ. ಹೌದು.
ನಾನು 12 ಗಾವ ಹರದಾರಿ ದಾರಿ ನಡೆದು ಹೈರಾಣಾಗಿ ಬಂದಿದ್ದೆ ಕರೆ ಹೊಟ್ಟೆಸ್ತದ ಸೋಮರಾಯಿ ಊಟ ಮಾಡಿಸಂದಾಗ ಅವಾಗ ಹುಟ್ಟು ಗೊಮರಿ ಹಾಲ ಸೋಮರಾಯಿ ತಂದು ಗುರುವಿಗೆ ಊಟ ಮಾಡಿಸಿದ.
ಹೌದ್.
ಊಟ ಮಾಡಿಸಿದ ನಂತರ ಹುಲ್ಲಿನ ಕೊಂಪಿಗೆ ಬಂದು ತಾಯಿ ನೇಳಕನ್ನವನ್ನು ಎಬ್ಬಿಸಿ ನೆಲ್ಲಕ್ಕಿ ವಾನ ಮಾಡಿ ಊಟ ಮಾಡಿ ಮುಂದ ಸೊನ್ನಾರಿಗಿರಿದಿಂದ ಬರುವಂತ ಟೈಮ್ದೊಳಗ ಸೊನ್ನಾರಿ ಸಿದ್ಧ ಒಂದು ನಿಗದಿ ಹಾಕಿದ.
ಏನೈತ್ರಿಪ್ಪ? ಹಾ. ಊಟ ಮಾಡಿ
ಏನಂದ್ರ ಸಾಮ್ರಾಯ ನನ್ನ ಗುರ್ತಿಡ್ದಂದ್ರ ಅವನ ಮನ್ಯಾಗ ಎಳಿಗಾರ ಕಾಯ್ತೀನಿ, ಮರ್ತಂದ್ರ ಅವನು ಸುಟ್ಟು ಭಸ್ಮ ಮಾಡಿ ಮೈಗೆ ಧರಿಸ್ಕೊಂಡ್ ಬರ್ಬೇಕಂತ ತಿಳ್ಕೊಂಡು ನಿಗದಿ ಹಾಕಿದ್ದ.
ಏನ್ರಿ? ಹಾ. ಹೌದ್.
ಸೋಮರಾಯ ಬಂದ ಗುರುವಿನ ಕೂನ ಹಿಡ್ದ.
ಹೂನ ಹಿಡಿದ್ರಿಪ್ಪ.
ಊಟ ಐತಿ ಎಲ್ಲ ಐತಿ, ಇನ್ನ ಹೋಗಬೇಕಂತ ತಿಳ್ಕೊಂಡ ಒಂದು ಬಿಗೆ ದಾರಿ ಮುಂದೆ ಹಾಕ್ತಿದ್ದ.
ಹಾ ಹಾ.
ಅವಾಗ ಅವ ನಿಗದಿ ಹಾಕಿರ್ತಕ್ಕಂಥ ಮಾತು ಅರುವಾಗಿ ಹೊಳ್ಳಿ ಬಂದು ಸೋಮರಾಯ ಹೇಳ್ತಾನೆ, ನಾನು ಹೋಗಂಗಿಲ್ಲಪ್ಪ, ಇಲ್ಲೇ ನಿನ್ನ ಕಿಲ್ಲಾರಗಳ ಸಂರಕ್ಷಣೆ ನಿಮ್ಮ ಸಂರಕ್ಷಣೆಗಾಗಿ ನೀ ಇಲ್ಲಿ ಉಳಿತ.
ಏನತ್ರಿಪ್ಪ? ಹಾ ಹಾ. ಉಳಿತೀನ್ರಿಪ್ಪ ನಿಮ್ಮ ತಕ್ಕೆ.
ಸೋಮರಾಯ ಹೇಳ್ತಾನ, ನಾಳಿನ ದಿವಸ ನೀನು ರಣಗಂಬು ಓಡು, ನಿನಗ ವಿದ್ಯೆ ಬುದ್ಧಿ ಎಲ್ಲ ಕಲಿಸ್ತ, ಹಾ ದಾಂಡ ಪಟ್ಟಣ ಎಲ್ಲ ನಿನಗ್ ಮಾಡಿ ನಿನಗೆಲ್ಲ ಮುಂದಿನ ಹೊಲಮಗಳು ಹೇಳ್ತೀನಿ ತಿಳ್ಕೊಂಡು ಸೋಮರಾಗಿ ವಿದ್ಯೆ ಕಲಿಸದ.
ಹಾ ಹಾ. ಏನಾಯ್ತು? ಹಾ. ಕಲಿಸ್ತೀನಿ ನಾನೇ. ಹಾ.
ಜಕ್ಕಪ್ಪ ಮಾಳಪ್ಪ ನೆಲಮೂರಿ ಬೈಯಾರದಾಗ ಅವ್ರಿಗೆ ಕೂಡ ವಿದ್ಯೆ ಬುದ್ಧಿ ಕಲಿಸದ.
ಬುಯ್ಯಾರ್ದಾಗಿಟ್ಟಾನ. ಹೌದ್.
ಮುಂದೆ ಸೋಮರಾಯಿಗೆ ಒಂದು ಮಾತು ಹೇಳ್ತಾನೆ.
ಏನಂತ ಹೇಳ್ತಾನ್ರಿಪ್ಪ ಸೋಮರಾಯ ಗೌಡ್ರಿಗೆ ಮಾತ?
ಸೋಮರಾಯ, ಡಿಲ್ಲಿ ಹಸನಾವತಿ ಪಟ್ಟಣದಾಗ ಸೌತಿ ಮಕ್ಕಳ ಪಾಲ ಸರಿಯಾಗಿ ಮಾಡಿ ಬಾ, ಅಣ್ಣ ತಮ್ಮರಿಗೆ ಜಿದ್ದು ಬಿದ್ದದ, ಬಹಳ ವರ್ಷ ಆಯ್ತು ತಂಟೆ ತಕರಾರು ನಡೆದದ.
ಹೌದ್. ಜಗಳ ನಡೆದಾದ.
ಡಿಳ್ಳಿ ಭಾಷೆಂದು ಮತ್ತೆ ಹಳ್ಳಿ ಹಣಮರದು ಆ ತಂಟೆ ಕಡದ ಬಾ ಸೋಮರಾಯ ತಿಳ್ಕೊಂಡು ಸೊನ್ನಾರಿ ಸಿದ್ಧ ಕಳಿಸಿದಾಗ ಅವಾಗ ಹಳ್ಳಿಯ ಹಣಮರ ಮತ್ತು ಡಿಳ್ಳಿ ಭಾಷೆನ ನ್ಯಾಯ ಬಗೆಹರಿಸಲಕ್ಕ ಸೋಮರಾಯ ಹೋದ.
ಹೌದ್. ಹೋದ್ರಿಪ್ಪ.
ಹೋಗಿಂದ ಅಲ್ಲಿ ದಿಲ್ಲಿ ಭಾಷೆ ಕೇಳ್ತಾನ, ನೀನು ಯಾರು ಎಲ್ಲಿದಿಂದ ಬಂದಿ ಅಂತ ಕೇಳಿದಾಗ ಅವ ಸಾಮ್ರಾಯ ಹೇಳ್ತಾನ, ನಾನು ಹುಟ್ಟುಟ್ಟ ಹುರದೇಶಿ ಬೆಳೆಯುತ್ತಾ ಪರದೇಶ ನನಗೆ ಹಿಂದೆ ಯಾರು ಇಲ್ಲ ಮುಂದೆ ಯಾರು ಇಲ್ಲ, ನಾನು ಬಂಗಾಲ ದೇಶದ ಭಾವ ಇದ್ದೀನಿ ಅಂದ ಸೋಮರಾಯ.
ಎದಕ್ಕೆ ಬಂದಿ? ಪರದೇಶಿ, ಹೌದ್. ಹೌದು.
ಮುಂದೆ ಡಿಲ್ಲಿ ಹಸನವತಿ ಪಟ್ಯಾಣ ಗೆದ್ದ, 3 ತಿಂಗಳ ರಾಜಕೀಯ ಮಾಡ್ಲಕತ್ತಿದ್ದ.
ಹೌದು.
ಮುಂದೆ ಕೆಲವೊಂದು ದಿವಸ ಆದ ಬಳಿಕ ಒಡ್ಡಿ ವಾಲಗ ಶಿವಸ್ಥಾನ ಹೊರಗೆ ತೆಗಿಬೇಕಾಗಿತ್ತು.
ಹೌದು, ತೆಗಿಬೇಕಾಗಿತ್ತಲ್ರಿಪ್ಪ.
ಅವಾಗ ಒಡ್ಡಿ ವಾಲಗ ಶಿವಸ್ಥಾನದ ಮೇಲೆ ಶಿಲಾಲಿಪಿ ಯಾರ್ದಿತ್ತ ಕೇಳಿದ್ರೆ ಮಾಳಿಂಗರಾಯ್ ಜಕರಾಯಿಗೆ ಮುಟ್ಟಬೇಕಂತ ಒಡ್ಡಿ ವಾಲಗ ಶಿಲಾಲಿಪಿ ಅವ್ರ ಹೆಸರಾಗಿ ಬರ್ದಿತ್ತು.
ಹೌದು. ಬರ್ದಿತ್ರಿಪ್ಪ ಅವ್ರು.
ಇಲ್ಲಿ ಒಂದು ಮಾತು ಹೇಳೋದು,
ಏನ್ರಿಪ್ಪ ಇನ್ನೊಂದು ಮಾತ?
ಇನ್ನಾಗ ನಮ್ಮ ಅಪ್ಪಾಜಿಯವರು ಹೇಳಿದ್ದಾರೆ, ಒಂದು ಗುರು ಒಂದು ಶಿಷ್ಯ ಅಂತಕ್ಕಂಥದ್ದು.
ಹೌದು.
ಎರಡು ವಿಷಯ ಇಟ್ಟು ಮಾತಾಡ್ರಂದಾರ
ಯಾರು ಹೆಚ್ಚ ಯಾರು ಕಮ್ಮ ಅನ್ನೋಂಥದ್ದು ಹೇಳಂದಾರ.
ಹೇಳಂದಾರ.
ಹೌದು.
ಅವಾಗ ಡೆಲ್ಲಿ ಹಸನಾವತಿ ಪಟ್ಟಣದೊಳಗೆ ನೆಲ ಭೂಯಾರ್ದಾಗಿರ್ತಕ್ಕಂಥ ಒಡ್ಡಿ ಒಳಗ ಶಿವಸ್ಥಾನ ಹಾವಾಗಿ ಹರಿದಾಡ್ತಿತ್ತು, ಚೇಳಾಗಿ ಚಿಮ್ಮಾಡ್ತಿತ್ತು, ಜ್ವಾಳದ ಕಾಳು ಹೋಗದ್ರೆ ಎಳ್ಳಾಗ್ತಿತ್ತು.
ಹೌದು.
ಅಟ್ಟು ಬೆಂಕಿಯಾಗಿ ಉರಿತಿತ್ತು.
ಉರಿತಿತ್ರಿಪ್ಪ, ಉರಿತಿತ್ತು.
ಆ ಒಡ್ಡಿ ವಾಲಗ ಶಿವಸ್ಥಾನ ಯಾರಿಗೆ ಸ್ವಾಧೀನ ಆಗುತ್ತೆ ಅಂತ ಕೇಳಿದ್ರೆ ಜಕ್ಕಪ್ಪ ಮಾಳಪ್ಪಗೆ ಸ್ವಾಧೀನ ಆಗುವಂತ ಕಾಲ ಬಂತು.
ಬತ್ ಹೌದು.
ಅವಾಗ ದಿಳ್ಳಿ ಭಾಷೆ ಅಂದ, ಒಂದೇ ತಾಯಿ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಎರಡು ಜಾತ ಜ್ಯೋತಿ ಮಕ್ಕಳ ಅವರ ಹಸ್ತದಿಂದ ಅದನ್ನ ಆಗ್ಬೇಕಾಗ್ಯದ, ಜಕ್ಕಪ್ಪ ಮಾಳಕ್ ಮುಟ್ಟಬೇಕಾಗ್ಯದ.
ಹೌದು.
ಜಕ್ಕಪ್ಪ ಮಾಳಪ್ಪಗಳು ಎಲ್ಲಾರು ಹುಡುಕ್ಯಾಡ ಅಂದಾಗ ಹೋಗಾರ ಮುದ್ದವು ಹುಡುಕಿ ಬಂದಿದ್ದಲ್ಲ ರಾತ್ರಿ ಹೋಗಿ ಎಲ್ಲಿ ಶಾಡ್ ಬಾಬನ ಗುಡ್ಡದಾಗ ನೆಲಮುಯಿ.
ಹಾ. ಹೌದು. ಗುಡ್ಡದಾಗ್ರಿಪ್ಪ.
ಅವಾಗ ದಿಳ್ಳಿ ಭಾಷೆ ಏನ್ ಮಾಡ್ದ ಅಂತ ಕೇಳಿದ್ರ ತನ್ನ ರಾಜವಾಡದಾಗಿರ್ತಕ್ಕಂಥ ಒಡ್ಡಿ ಒಲಗ ಏನು ಆನೆ ಅಂಬಾರಿ ಕುದುರಿ ಪಾಗ ಎಲ್ಲಾ ಕೊಟ್ಟ ಜಾತ ಜೊತೆ ಜಕ್ಕಪ್ಪ ಮಾಳಪ್ಪರನ್ನ ಕುಂದರ್ಸ್ಕೊಂಡು ಬರ್ರಿ ಜಿಲ್ಲೆ ಹಸನಾವತಿ ಪಟ್ಟಣಕ್ಕೆ ಕರ್ಕೊಂಡು ಬರ್ರಿ ತಿಳ್ಕೊಂಡು ಕಳಿಸಿದ.
ಏನ್ ಮಾಡ್ತಾನ್ರಿ? ಹಾ. ಕರ್ಕೊಂಡು ಬರ್ರಿ,
ಅವಾಗ ಡಿಳ್ಳಿ ರಾಜನ ದಂಡೆಲ್ಲ ಹೋಗಿ ಮಾಳಪ್ಪಗೆ ಶಾಡಬಾಬನ ಗುಡ್ಡದಿಂದ, ಜಕ್ಕಪ್ಪಗೆ ಶಾಡಬಾಬನ ಗುಡ್ಡದಿಂದ ಆನೆ ಅಂಬಾರಿ ಮೇಲೆ ತಗೊಂಡು ಬಂದ್ರು.
ಹೌದ್.
ದಿಳ್ಳಿ ಹಸನಾವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿತ್ತ.
ಹೊಂಟಿತ್ರಿಪ್ಪ.
ಅವಾಗ ಭಾವನಿವೇಶದ ಸ್ವಾಮರಾಯ ನಿಂತು ನೋಡ್ದ ಮಕ್ಕಳನ್ನ, ತಂದೆ ಇಲ್ಲ, ತಾಯಿ ಇಲ್ಲ, ನಾ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ನನ್ನ ಮಕ್ಕಳು ಇಂಥ ಡಿಳ್ಳಿ ಹಸನಾವತಿ ಪಟ್ಟಣದಾಗ ರಾಜ ವೈಭವದೊಳಗೆ ಇವ್ರ ಮೆರವಣಿಗೆ ನಡೆದತ್ತಂದ್ರ ಸೋಮರಾಯಿಗೆ ಆನಂದಾಗಿ ದಾರಿ ದಂಡಿಗೆ ನಿಂತು ನೋಡ್ತಿದ್ದ.
ಹೌದು. ಹೌದ್. ನಡ್ದಾದಂದ್ರ
ಅವಾಗ ಮಾಳಪ್ಪನ ನೆದರು ಸೋಮರಾಯನ ಮೇಲೆ ಬಿತ್ತು.
ಬಿತ್ರಿಪ್ಪ. ಏನತ್ತಾನ್ರಿ?
ಓಡಿ ಹೋಗಿ ತನ್ನ ಚಿಕ್ಕಪ್ಪಗೆ ತೆಕ್ಕಿ ಹಾಕೊಂಡ. ಅವಾಗ ದಿಳ್ಳಿ ಭಾಷೆ ಗಾಬರಿ ಆದ.
ಹೌದ್.
ಅಲ್ಲಪ್ಪ ಸೋಮರಾಯ ಗೌಡ, ನೀನು ಹುಟ್ಟುಟ್ಟು ಹುರುದೇಶ ಅಂದಿದ್ದಿ ಬೆಳೆಯುತ್ತ, ನಿನಗೆ ಹಿಂದಿಲ್ಲ ಅಂದಿದ್ದು ಮುಂದಿಲ್ಲ, ಇವು ಎರಡು ಮಕ್ಕಳು ಯಾರು ಅಂತ ಕೇಳ್ದ.
ಹಾ ಹಾ. ಪರದೇಶ ಅಂದಿದ್ದಿ, ಕೇಳಿದಾಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಸೋಮರಾಯ ಹೇಳ್ತಾನೆ ಇದ್ದ ಮಾತ, ನಾನು ಭಾರಾಮತ್ತಿ ಗೌಡ ಅರಸ ಸೋಮರಾಯ, ನನಗ ಗುರು ಕೊಟ್ಟ ಕಳಿಸ್ಯಾನ, ನಿನಗೆ ಹಳ್ಳಿಯ ಹಣಮರ ಡಿಳ್ಳಿ ಭಾಷಾನ ನಿಮ್ಮ ಎಲ್ಲ ತಂಟೆ ತಕರಾರ ಕಡದ ಬಾತಿ ಕಳಿಸ್ಯಾನ.
ಹಾ ಹಾ. ಹೌದ್. ನ್ಯಾಯ ಮಾಡಿ ಬಾ ಅಂತ ಹೇಳಿ ಕಳಿಸ್ಯಾನ.
ಅದಕ್ಕಾಗಿ ನಾ ಭಾವನೆ ವೇಷ ಹಾಕೊಂಡು ಬಂದಿದ. ಇವು ನನ್ನ ಎರಡು ಅಣ್ಣನ ಮಕ್ಕಳದಾವ.
ಹೌದ್.
ನಾನು 3 ತಿಂಗಳಿಗೆ ಗಾದಿ ಮೇಲೆ ಕೂತ ರಾಜಕೀಯ ಮಾಡೀನಿ.
ಹೌದು.
ಖರೆ ಇನ್ನು ಮುಂದೆ ನನ್ನ ಮಕ್ಕಳು ಈ ಗಾದಿ ಮೇಲೆ ಕುಂಡ್ರದಾರ, ನಾ ಹೋಗಾವಿದ್ದೀನಿ.
ಹೌದು, ನಾ ಹೋಗವಾದಿನಿ, ನನ್ನ ಮಕ್ಕಳಲ್ಲಿ ಕುಂದ್ರವ್ರು ಅದಾರ.
ಇಲ್ಲಿ ಕುಂಡ್ರವ್ರದಾರ.
ಹೌದ್.
ಈ ಗಾದಿ ಮೇಲೆ ನನ್ನ ಮಕ್ಕಳು ಕೂತ ಬಳಿಕ ಅವ್ರು ಏನು ಹೇಳ್ತಾರ ಅವ್ರು ಹೇಳಿದ್ದು ನೀವು ಕೇಳಬೇಕು ಅಂತಕ್ಕಂಥದ್ದು ಆಜ್ಞೆ ಮಾಡಿ ಸೋಮರಾಯ ಅಲ್ಲಿಂದ ಬರ್ತಾನ.
ಹಾ. ಮಾಡ್ಬೇಕು, ಹೌದು. ಹೌದು.
ಇಲ್ಲಿ ನಮ್ಮ ಶಿಷ್ಯರ ಪಾಲ ನಮ್ಮ ಪಾಲಿಗಿರ್ಲಿ,
ಇರ್ಲಿಪ್ಪ, ನಮ್ಮ ಪಾಲಿಗೆ ಶಿಷ್ಯನ ಪಾಲು ಇರ್ಲಿ,
ನಮ್ಮ ಪಾಲಿಗಿರ್ಲಿ, ಗುರುಗಳ ಪಾಲ ಅವ್ರ ದೊಡ್ಡ ಮೇಲೆ ಗುರುಗಳಿಗೆ ಇರ್ಲಿ.
ಇರ್ಲಿಪ್ಪ, ಇರ್ಲಿ.
ಇಲ್ಲಿ ಏನಂತ ಕೇಳಿ, ಶಿಷ್ಯ ಮಾಳಿಂಗರಾಯ ಒಟ್ಟಿ ವಾಲಗ ಶಿವಸ್ಥಾನ ತಗೊಂಡ ಬಂದ ಈ ಭವಕ ಈ ಸದ್ಯ ಈ ಕಲಿಯುಗದೊಳಗೆ ಒಟ್ಟಿ ವಾಲಗ ಶಿವಸ್ಥಾನ ನುಡಿತಾವ, ಜಗತ್ತದೊಳಗೆ ಮೆರಿತಾವ.
ಹೌದು. ಹೌದು.
ಇದು ನಮ್ಮ ಶಿಷ್ಯ ಮಾಡಿರ್ತಕ್ಕಂಥ ಪವಾಡ.
ಪವಾಡ ಐತ್ರಿಪ್ಪ.
ಹೌದಲ್ಲ?
ಹೌದು.
ನಿಮ್ಮ ಗುರು ಜಗತ್ತದೊಳಗೆ ಏನು ತಂದು ಕೊಟ್ಟ,
ಏನು ತಂದು ಕೊಟ್ಟ, ಅವನಿಂದ ಏನು ಪವಾಡ ನಡೀತು?
ಏನು ಪವಾಡ ನಡೀತು?
ಹೌದು.
ಬಹಳ ಹೇಳುದಿಲ್ಲ, ನಮ್ಮ ಶಿಷ್ಯನ ಪವಾಡಗಳು ಬಹಳ ಅದಾವ.
ಬಾಳ ಅದಾವಲ್ಲ.
ಕರೆ ನಿಮ್ಮ ಬೀರದೇವರು ಎಲ್ಲಿ ತಂದ, ಏನು ತಂದ ಜಗತ್ತದೊಳಗೆ
ಹಾ. ಹೌದು, ಅವನ ಪವಾಡ ಏನ್ ನಡ್ದಾವನಂತದ್ದು ಹೇಳ್ತಾರಲ್ರಿಪ್ಪ.
ಅವ್ರು ಹೇಳ್ತಾರೆ. ಕೇಳ.
ಬರ್ಲಿ.
ಏ ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿದ್ದ ಬಾಳ ಬಾರಿ ಭವನ ವೇಷದ ಸೋಮರಾಯ ನಿಂತ ನೋಡನ ಮಕ್ಕಳ ಮಾರಿ.
ಏ ಹಸನವತಿ ಪಟ್ಟಣದಾಗ ಮೆರವಣಿಗೆ ಹೊಂಟಿದ್ದ ಬಾಳ ಬಾರಿ ಭವನ ವೇಷದ ಸೋಮರಾಯ ನಿಂತು ನೋಡನ ಮಕ್ಕಳ
ಮಕ್ಕಳ ಮಾರೇ.
ಏ ತಂದೆ ಗುರುತ ಹಿಡದ ಮಕ್ಕಳು ತಕ್ಕಿಗೆ ಬಿದ್ದರಾರು ಹಾರಿ.
ತಂದೆ ಮಕ್ಕಳ ಹಿಡಿದ ಮಕ್ಕಳು ತೆಕ್ಕಿಗೆ ಬಿದ್ದರಾರು ಹಾರೆ.
ದಿಲ್ಲಿ ಬಾಸ ಸೋಮರಾಯಗ ನೋಡಿ ಆಗಿ ನಿಂತ ಗಾಬರೆ.
ನಿಂತ ಗಾಬರಿ
ದಿಲ್ಲಿ ಬಾಸ ಸೋಮರಾಯಗ ನೋಡಿ ಹಾಗೆ ನಿಂತ ಗಾಬರೆ.
ನೋಡಿ ಆಗಿ ಅಣ್ಣ ತಮಗೆ ವಿದ್ಯೆ ಕಲಿಸಿದೋ, ಅಣ್ಣ ತಮಗೆ ವಿದ್ಯೆ ಕಲಿಸಿದೋ ಸೊನ್ನಾರೆ ಸಿದ್ಧ ಬೈರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದುವ ಜೈಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದುವ ಜೈಬೇರೆ.
ಇನ್ನೊಂದು ಮಾತು ಹೇಳ್ಬೋದು ನಮ್ಮ ಭಾವಾನಗರದ ಹೊನ್ನಪ್ಪ ಸರ್ ಅವರು.
ಏನ್ರಿಪ್ಪ?
ಗುರು ಆ ಕೊಟ್ಟಿರ್ತಕ್ಕಂಥ ಶಕ್ತಿ ಮಾಳಪ್ಪಗಿತ್ತು ಅಂತ ಹೇಳಿ ನೀವು ಹಿಂಗೇನಾರು ತಿಳ್ಕೊಂಡಿರಿ.
ಹಾ ಹಾ ಹಿಂಗಲ್ಲ, ಹೌದು
ಹಿಂಗಲ್ಲ. ಶಿಷ್ಯರಲ್ಲಿ ಒಂದೊಂದು ಮತ್ವದ ತತ್ವದ ಗುಣಗಳಿಂದ ಶಿಷ್ಯರು ಬೆಳೀತಾರೆ.
ಹೌದು ಹೌದು, ಅವರ ಪರಿಶ್ರಮದಿಂದ, ಅವರ ಶಕ್ತಿದಿಂದ.
ಲಚ್ಚಾಣದ ಗುರು ಸಿದ್ಧಲಿಂಗನ ಕೈಯಾಗ ಎಷ್ಟೋ ಮಂದಿ ಶಿಷ್ಯರಿದ್ರು.
ಹೌದು ಹೌದು, ರಗಡ ಮಂದಿ ಶಿಷ್ಯರು ಇದ್ರು ಕರೆ.
ಇದ್ರ ಕರೆ.
ಹೌದ್, ಆದ್ರ
ಆ ಲಚ್ಚಾಣ ಸಿದ್ಧಲಿಂಗ ಎಲ್ಲಾರನ್ನು ಉದ್ಧಾರ ಮಾಡುವಂತ ಶಕ್ತಿ ಇತ್ತಂದ್ರೆ ಎಲ್ಲಾರನ್ನು ಉದ್ಧಾರ ಮಾಡ್ಬೇಕಾಗಿತ್ತಲ್ಲ.
ಹಾ ಹಾ ಅವ್ರು ಹಂಗ ಮಾಡಿರಲಿಲ್ಲ. ಶಿಷ್ಯನ ಶಕ್ತಿ ನೋಡ್ಬೇಕಂತ ಹೊರಗಲಿಗೆ ಹಚ್ಚಿದ್ರೆ ಎಲ್ಲಾ ಶಿಷ್ಯರನ್ನ ತೆಗ್ದು ತೋಡಿ ಹೋಗುದು.
ಅಲ್ಲ, ಅವನ ಗುರುವಿನಲ್ಲಿ ಅಂತ ಶಕ್ತಿ ಇತ್ತಂದ್ರ ಲಚ್ಚಾಣದ ಸಿದ್ದಪ್ಪ ಎಲ್ಲಾರ್ಗಿ ಎಲ್ಲಪ್ಪ ಮಾರಾಧನೆ ಮಾಡ್ಬೇಕಾಗಿತ್ತಲ್ಲ.
ಹಾ ಹೌದ್ ಹೌದ್ ಹೌದ್.
ಮಾಡಕ್ ಬರಂಗಿಲ್ಲ. ಯಾರಲ್ಲಿ ಗಟ್ಟಿ ತತ್ವ ಇರ್ತತಿ ಅವರೇ ಮಾತ್ರ ಶಿಷ್ಯರಾಗ್ತಾರ.
ಹಾ ಹಾ ಅವರಲ್ಲಿ. ಹೌದ್.
ಒಂದು ಮಾತು ಹೇಳುದದ, ಭೂಮಿ ಚಲೋ ಇತ್ತಂದ್ರ ಯಾವುದೇ ಬೀಜ ಹೋಗಿನಿ ನಾಟತೈತಿ.
ಹೆಂಗ್ರಿಪ್ಪ? ಹಾ ಬೆಳೀತದ. ಹೌದ್.
ಭೂಮಿ ಸೌಳಿತ್ತಂದ್ರೆ ಬೇಕಾದಂತ ಚಲೋ ಸಿಡಿಸ್ತಂದು ಹೋಗಿರಿ ನೀವು,
ಆದ್ರೂ ಅದನ್ನ ನಾಟಂಗಿಲ್ಲ.
ನಾಟಂಗಿಲ್ಲ.
ಹೌದ್.
ಇಲ್ಲಿ ಏನದ, ಶಿಷ್ಯನ ತತ್ವ ಭೂಮಿ ಇದ್ದಂಗ.
ಹಾ ಹಾ
ಶಿಷ್ಯನಲ್ಲಿ ಒಳ್ಳೆ ತತ್ವ ಇತ್ತ ತಿಳ್ಕೊ, ಯಾವ ಗುರು ಬೇಕಾದ್ರೆ ಅವನಲ್ಲಿ ಹೋಗೋದಂದ್ರ ನಾಟೇ ಬಿಡ್ತತಿ.
ನಾಡ್ತದ ನಾಡ್ತದ.
ಹೌದಲ್ಲ?
ಹೌದ್.
ನಿನ್ನಲ್ಲಿ ಮಾಡುವಂತ ಛಲ ಇತ್ತಂದ್ರ, ನನ್ನಲ್ಲಿ ಹೇಳುವಂತ ಗುಣ ಇತ್ತಂದ್ರ
ಹಾ ಹಾ ಹಾಗೆ ಆಗ್ತದ.
ಹಾಗೆ ಆಗ್ತದ.
ಹೌದ್.
ಕರೆ ನಾ ಹೇಳಂಗ ಹೇಳ್ದೆ, ನೀ ಕೇಳಿಲ್ಲ ಅಂದ್ರ ನಾ ಏನ್ ಮಾಡೋದು?
ಹಾ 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 ಉಪಯೋಗ ಏನದ?
ದಾರಕ್ಕ ಗಂಟ್ ಹಾಕ್ಲಾರ ಕೌದಿ ಹೊಲ್ದಂಗ ಆಕೈತಿ.
ಹಾ ಹಂಗಾಗ್ತದ. ಮತ್ತು ಹಿಂಗ ಆಸೆ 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 ಆಸೆ.
ಹಾ, ಹಂಗ ಅದಕ್ಕೆ ಹೇಳ್ತಾರ, ಮಾಳಿಂಗ ಬೀರ ದೇವ್ರಿಗೆ ಸಂಜೆಗೆ ಬಂದ.
ಹೌದ್ ಹೌದ್.
ಹಲೋ, ಬೇರೆ ದೇವರಿಗೆ ಸಂಜಿಕೆ ಬಂದ ಆಳ ಮುಂಜಾನೆ ನಿಂದಿರ್ಲಿಲ್ಲ, ಮುಂಜಾನೆ ಬಂದ ಆಳ ಸಂಜಿಕ್ ನಿಂದಿರ್ಲಿಲ್ಲ.
ಸಂಜೆಕ್ ನಿಂದಿರ್ಲಿಲ್ಲ,
ಅವೆಲ್ಲ ಓಡೋಗ್ಯಾರ. ಮತ್ತೆ ಅವ್ರದ್ದು ಹೆಸರು ಬೆಳಿಬೇಕಾಗಿತ್ತಲ್ಲ. ಬೀರ್ ದೇವರಲ್ಲಿ ಅಂತ ಶಕ್ತಿ ಇತ್ತಂದ್ರೆ ಗುರುವಿನ ಪಾಲ ತಗೊಂಡ್ರಿ ಅಂದ್ರೆ ಮುಂದಿಂದ ಈಗ ಹೇಳ್ತಾನ.
ಹೌದ್. ಆ ಮುಂದಿನ ವಿಚಾರ ನೀವು ಹೇಳುವಂತ ವಿಚಾರಗಳ.
ಹಾ, ಮುಂದಿನ ನೀವು ಮಾತಾಡ್ತಕ್ಕಂಥ ಮಾತು ಈಗ ಮಾತಾಡ್ಬಿಟ್ಟೆ ಮತ್ತೆ ಬಗೆಹರಿತದ, ಯಾಕಂದ್ರೆ ಸಮಯ ಇಲ್ಲ.
How how.
ಸಂಜೆಗೆ ಬಂದ ಆಳ ಮುಂಜಾನೆ ನಿಂದ್ರಿಲ್ಲ, ಮುಂಜಾನೆ ಬಂದ ಆಳ
ಸಂಜೆಕ್ ನಿಲ್ಲಿಲ್ಲ. ಹೌದ್
ಅವರಲ್ಲಿ ಮಾಡುವಂತ ಗುರುವಿನಲ್ಲಿ ತಾಕತ್ತಿತ್ತಂದ್ರೆ ಅದು ಮಾಡ್ಬೇಕಾಗೈತಿ. ಕರೆ ಶಿಷ್ಯನಲ್ಲಿ ತಾಕತ್ತದ, ಶಿಷ್ಯನಲ್ಲಿ ಅಂತ ಶಕ್ತಿ ಅದಂತಕ್ಕಂಥ ಒಂದು ವಿಷಯ ಅವ್ರಿಗೆ ಹೇಳುತ್ತ ಮಾಳಪ್ಪ ಬಂದು ಯುಗದಾಗೆಲ್ಲ ಒಂದ್ ಅವತಾರದಾಗೆಲ್ಲ ಎಲ್ಲಾ ಅವತಾರದಲ್ಲಿ ಮಾಳಿಂಗರನ ಪವಾಡ ದೊಡ್ಡದದ.
ಹೌದ್ ಹೌದು, ಅಂತ ಶಕ್ತಿ ಅದ. ಹೌದ್ ಹೌದ್. ಆಹಾ, ದೊಡ್ಡದದ ದೊಡ್ಡದದ ರೀಪ.
ಆ ಶಿಷ್ಯನ ತತ್ವನೇ ಬೇರೆ. ಗುರುಗಳ ಇವತ್ತ ನಕರಗುಂದಿ ಒಳಗೆ ಒಂದು ಮಠ ಐತಿ ಅಂದ್ರ ಗುರು ಮಠದಾಗ ಕೂತ್ರಿ ಎಂದು ಬೆಳೆಯಂಗಿಲ್ಲ.
ಹೌದ್ ಹೌದ್. ಹಾ ಹಾ, ಬೆಳಲ್ರಿಪ್ಪ.
ಗುರುವಿನ ಬೆಳೆಸವ್ರ ಯಾರು?
ಶಿಷ್ಯರು.
ಶಿಷ್ಯರು ಊರಾಗ ಬಂದ್ ನಮ್ ಗುರು ಹಿಂಗ ನಮ್ ಗುರು ಹಿಂಗ ಹಿಂಗ ಹೇಳಿದ್ರೆ ಅವ್ನ್ ಗುರು ಬೆಳಿತಾನ.
ಆಹಾ, ನಮ್ಮ ಗುರುಗಳು ಬಹಳ ಚಲೋ ಅದಾರತೆ. ಶಿಷ್ಯ ಊರ್ ತುಂಬಾ ವರ್ಣನೆ ಮಾಡಿದಾಗ ಗುರು ಬೆಳಕಿಗೆ ಬರ್ತಾನ.
ಹಾ ಹಾ
ಮತ್ ಕೂತಲ್ಲೇ ಕೂತ್ರ ಅವ್ರನ್ನ ಯಾರು ನೀ ಯಾವ್ರವ್ರ ಯಾಕೆ ಬಂದಿರನ್ನಲ್ಲ. ಹೌದ್.
ಹಾ, ಅಲ್ಲೇ ಗುರು ಮಠ ಕಟ್ಕೊಂಡ್ ಕೂತಂದ್ರ ಕಜ್ಜ
ಹಾ, ಕಜ್ಜ.
ಕಜ್ಜ ಬೇಕಾದ್ರೆ ಕಜ್ಜ ಹಾಕೋರು ಶಿಷ್ಯರೇ.
ಹೌದ್
ಅದಕ್ಕೆ ಶಿಷ್ಯತತ್ವ ಬಹಳ ಜಗತ್ತೊಳಗೆ ದೊಡ್ಡದದ. ಜಗತ್ ಅಂತ ಶಿಷ್ಯರನ್ನ ನಮ್ಮ ಪಾಲಿಗೆ ಇಟ್ಟುಕೊಂಡ ಗುರುವಿನಲ್ಲಿ ಅವ್ರ ಪಾಲಿರ್ಲಿ.
ಹೌದ್. ಇರ್ಲಿ.
ಇಲ್ಲಿ ಕೇಳ,
ಹೆಂಗ್ರಿಪ್ಪ?
ಏ ಬಾಸೆ ಅಂದ ಸೋಮರಾಯ್ಗ ನೀನು ಅಲ್ಲಂದಿದೆ ಸಂಸಾರಿ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರಿ. ಏ ಬಾಸೆ ಅಂದ ಸೋಮರಾಯ್ಗ ನೀನು ಅಲ್ಲಂದಿದೆ ಸಂಸಾರಿ, ಎರಡು ಮಕ್ಕಳ ಯಾರು ಅಂತ ನನಗ ಹೇಳಬೇಕು ತರ ತುರಿ. ಏ ನನ್ನ ಮಕ್ಕಳು ಹೆಣ್ಣು ಬಾಲಿಕನ್ನವ ನನ್ನ ಹೆಂಡತಿ ನಾರಿ.
ಅಣ್ಣನ ಮಕ್ಕಳು ಹೆಣ್ಣು ಬಾಲಿಕನ್ನವ ನನ್ನ ಹೆಂಡತಿ ನಾರಿ.
ಏ ಇದ್ದ ಮಾತ ಇದ್ದಂಗ ಹೇಳಿ ಗೌಡ ಹೊಂಟು ಅಲ್ಲಿಂದ ಜಾರಿ. ಇದ್ದ ಮಾತ ಇದ್ದಂಗ ಹೇಳಿ ಗೌಡ ಹೋದು ಅಲ್ಲಿಂದ ಜಾರಿ.
ಅಣ್ಣ ತಮ್ಮರಿಗೆ ಕಲಸಿದೋ, ಅಣ್ಣ ತಮ್ಮರಿಗೆ ಕಲಸಿದೋ, ಸೊನ್ನಾರೆ ಸಿದ್ಧಬೈರ ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಹೊರರು ಜೈವೇರೆ. ಇದ್ದ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಹೊರರು ಜೈವೇರೆ.
ಏ ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನವದರಿ, ಗೆದ್ದ ರಾಜಕ್ಕೆ ಸುದ್ದಾಗಿ ಮಾಡ್ರೋ ಇದ್ದು ಬಾಳ ಹುಷಾರಿ. ಏ ಸೋಮರಾಯ ಗೌಡ ಮಾಳಿಂಗರಾಯಗ ಹೇಳತಾನವದರಿ, ಗೆದ್ದ ರಾಜಕ್ಕೆ ಸುದ್ದಾಗಿ ಮಾಡ್ರೋ ಇದ್ದು ಬಾಳ ಹುಷಾರಿ. ಏ 12,000 ತಂಡೆಲ್ಲ ನಿಮ್ಮ ಕೈಯಾಗ ಮಾಡತಾರ ಚಾಕರಿ.
12,000 ದಂಡಲ್ಲ ನಿಮ್ಮ ಮಾಡತಾರ ಚಾಕರಿ.
ಏ ಕೆಲವೊಂದ ದಿವಸಕ್ಕೆ ಶಿವಸ್ಥಾನ ತಗೊಂಡು ಮುಳ್ಳಟಣಕ ನೀವು ಬರ್ರಿ. ಕೆಲವೊಂದ ದಿವಸಕ್ಕೆ ಶಿವಸ್ಥಾನ ತಗೊಂಡು ಉಂಬುಳ್ಳಟಣಕ ನೀವು ಬರ್ರಿ.
ಅಣ್ಣ ತಮ್ಮರಿಗೆ ಕಲಸಿದೋ, ಅಣ್ಣ ತಮ್ಮರಿಗೆ ವಿದ್ಯೆ ಕಲಸಿದೋ ಸೊನ್ನಾರಿ ಸಿದ್ಧಬೈರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದ್ರು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದ್ರು ಜೈ ಬೇರೆ.
ಏ ಮಾಳಿಂಗರಾಯ ಮಾಡಿದ ಲೀಲ ಮತ್ತೊಮ್ಮೆ ಹೇಳುವೆ ಕೇಳರಿ. ಹರನಾಳೆಂಬ ಊರಾಗ ಕಟ್ಟಿಸ್ಯಾರೋ ಕುಮಟನೆಂಬು ಕೆರೆ. ಏ ಮಾಳಿಂಗರಾಯ ಮಾಡಿದ ಲೀಲ ಮತ್ತೊಮ್ಮೆ ಹೇಳುವೆ ಕೇಳರಿ. ಹರನಾಳೆಂಬ ಊರಾಗ ಕಟ್ಟಿಸಿದ್ರು ಕುಮಟನೆಂಬು ಕೆರೆ. 12,000 ತಂಡೆಲ್ಲ ಕಟ್ಟಿ ರಾಜಕೀಯ ಯಾರ್ಯಾರು ಬರ್ಚಾರಿ.
12,000 ದಂಡಲ್ಲ ಕಟ್ಟಿ ರಾಜಕೀಯ ಬಳಬಾರೆ.
ಏ ಸುಡಿಗೆ ಸೂರನ ಕವನ ಕೇಳಿದರ ಬಡ್ದಂಗ ಕಮರು ತೊರಿ. ಚುಣಿಗೆ ಸೂರನ ಕವನ ಕೇಳಿದರ ಹರ್ದಂಗ ಕಾಕಂಡಿಗೆ ಕರಿ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದೋ, ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದೋ ಸೊನ್ನಾರಿ ಸಿದ್ಧಬೈರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದ್ರು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರದ್ರು ಜೈ ಬೇರೆ.
ಏ ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುವೆ ಕೇಳರಿ. ಹರನಾಳೆಂಬ ಊರಾಗ ಕಟ್ಟಿಸಿದ್ರು ಕುಮಟನೆಂಬು ಕೆರೆ. ಏ ಮಾಳಿಂಗರಾಯ ಮಾಡಿದ ಲೀಲಾ ಮತ್ತೊಮ್ಮೆ ಹೇಳುವೆ ಕೇಳರಿ. ಹರನಾಳೆಂಬ ಊರಾಗ ಕಟ್ಟಿಸಿದ್ರು ಕುಮಟನೆಂಬ ಕೆರೆ.
ಏ 12,000 ತಂಡೆಲ್ಲ ಕಟ್ಟಿ ರಾಜಕೀಯ ಹಳೆಯರು ಬರ್ತಾರೆ.
12,000 ತಂಡಲ್ಲ ಕಟ್ಟಿ ರಾಜಕೀಯ ಹಳೆಯರು ಬರ್ತಾರೆ.
ಏ ಸುಡಿಗೆ ಸೂರನ ಕವನ ಕೇಳಿದರ ಹರ್ದಂಗ ಸಮುದ್ರ ಕರಿ. ಚುಡಿಗೆ ಸೂರನ ಕವನ ಕೇಳಿದರ ಹರ್ದಂಗ ಕಾಕಡಿಗೆ ಕರಿ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ ಸೊನ್ನಾರಿ ಸಿದ್ದ ಬೈರಿ.
ಸನ್ನಾರಿ ಸಿದ್ಧಬೈರೆ ಇಟ್ಟ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಹೊರಗು ಜೈ ಬೇರೆ. ಇಟ್ಟ ಕಲತು ಜಕ್ಕಪ್ಪ ಮಾಳಪ್ಪ ಜಗದ ಹೊರಗು ಜೈ ಬೇರೆ.
ಏ ಹೋಗುನು ನಾಡಿ ತಮ್ಮ, ಹೋಗುನು ನಾಡಿ ತಂಗಿ ಹಿರಿ ಗುಡ್ಡಕ, ತಾಯಿ ಎಲ್ಲಮ್ಮನ ದರುಶನಕ,
ಜನಕ.
ದೇವಿ ಎಲ್ಲಮ್ಮನ ದರುಶನಕ.
ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ, ಅಣ್ಣ ತಮ್ಮರಿಗೆ ವಿದ್ಯೆ ಕಲಿಸಿದ ಸೊನ್ನಾರಿ ಸಿದ್ಧಬೈರೆ ಇಟ್ಟ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರಗು ಜೈ ಬೇರೆ. ವಿದ್ಯೆ ಕಲಿತು ಜಕ್ಕಪ್ಪ ಮಾಳಪ್ಪ ಜಗದ ಹೊರಗು ಜೈ
ಜೈ ಬೇರೆ.